ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸೀರೆಗೆ ಮತ್ತು ಡ್ರೆಸ್ಗಳಿಗೆ ಎಲ್ಲ ಹಾಕುವಂಥ ಬಾರ್ಡರ್ ಡಿಸೈನ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದರಿಂದ ಎಲ್ಲ ವಿಡಿಯೋನು ನಿಮಗೆ ಬೇಗನೆ ನೋಡೋದಕ್ಕೆ ಸಹಾಯ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಡಿಸೈನ್ ಹೇಗೆ ಹಾಕೋದು ನೋಡೋಣ. ಇಲ್ಲಿ ಒಂದು ಲೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ ನೋಡಿ. ನಾನಿಲ್ಲಿ ಎರಡು ಎಳೆ ದಾರನ, ಆರೆಳೆ ದಾರದಲ್ಲಿ ಎರಡು ಎಳೆ ತೊಗೊಂಡಿದ್ದೀನಿ. ಅಂದರೆ ಫುಲ್ ಆರೆಳೆನ ನೀಡಲ್ಗೆ ಹಾಕಿ ನಾಟನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಇಲ್ಲಿಂದ ತಗೋತಾ ಇದ್ದೀನಿ. ಹೀಗೆ ಸ್ವಲ್ಪ ದೊಡ್ಡದಾಗಿ ಒಂದು ಚೈನ್ನ ಹಾಕ್ಕೋತಾ ಇದ್ದೀನಿ. ನಂತರ ಹೀಗೆ ಕೆಳಗಡೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನೋಡಿ, ಈ ದಾರ ಕೆಳಗೆ ಹಾಕಿರ್ತೀವಲ್ಲ, ಇದ್ರ ಮಧ್ಯದಲ್ಲಿ ಹೀಗೆ ಸೂಜಿನ ತಗೊಂಡು ನಂತರ ಮತ್ತೊಂದು ದೊಡ್ಡ ಚೈನ್ನ ಹಾಕ್ಕೋತಾ ಇದ್ದೀನಿ. ಅಂದರೆ ಇಲ್ಲಿ ಎಷ್ಟು ಉದ್ದ ಚೈನ್ನ ನಾವು ಹಾಕಿರ್ತೀವಲ್ಲ ಅಷ್ಟೇ ಉದ್ದದ ಚೈನು ಹಾಕ್ಕೋಬೇಕು. ನಂತರ ಮತ್ತೆ ಇಲ್ಲಿ ದಾರನ ಕೆಳಗಡೆ ಹಾಕ್ತಾಯಿದ್ದೀನಿ. ಮತ್ತು ಇದರ ಮಧ್ಯದಲ್ಲಿ ಹೀಗೆ ದಾರನ ಮೇಲೆ ತಗೊಂಡು ಮತ್ತೆ ಒಂದು ದೊಡ್ಡ ಚೈನು. ಇದೇ ರೀತಿಯಲ್ಲಿ ನಾನು ಫುಲ್ ಲೈನಿಗೂ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಫುಲ್ ಲೈನಿಗೆ ಆದಮೇಲೆ ಮತ್ತೆ ನಾನು ಇಲ್ಲಿಂದ ಹೀಗೆ ದಾರವನ್ನು ತಗೋತಾ ಇದ್ದೀನಿ. ನೆಕ್ಸ್ಟು ಇದ್ರ ಒಳಗಡೆ ಒಂದು ನೋಡಿ, ಎರಡು ಪಾರ್ಟ್ ಇರತ್ತಲ್ಲ ಚೈನಲ್ಲಿ, ಇದ್ರ ಒಳಗಡೆ ಹೀಗೆ ಹಾಕಿಬಿಟ್ಟು ಹೀಗೆ ಇಟ್ಕೊಂಡ್ಬಿಟ್ರೆ ಈಸಿ ಆಗತ್ತೆ.
ನೋಡಿ, ಇಷ್ಟಾದಮೇಲೆ ಮತ್ತೆ ನಾನಿಲ್ಲಿ ಸೂಜಿನ ಕೆಳಗಡೆ ಹಾಕ್ತಾಯಿದ್ದೀನಿ. ಇವಾಗ ಇಲ್ಲಿಂದ ಸೂಜಿಯನ್ನು ಮೇಲ್ ತಗೋತಾ ಇದ್ದೀನಿ. ಈಗ ಈ ಪಾರ್ಟಿಗೆ ಹಾಕ್ತಾಯಿದ್ದೀನಿ. ಇದೇ ರೀತಿಯಲ್ಲೇ ನಾನು ಫುಲ್ ಲೈನಿಗೂ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಒಂದು ಸಾರಿ ಆ ಕಡೆ, ಒಂದು ಸಾರಿ ಈ ಕಡೆ. ನಾವೇನು ಕಾಜ ಎಲ್ಲ ಸ್ಟಿಚ್ ಮಾಡ್ತೀವಲ್ಲ, ಆ ರೀತಿಯಲ್ಲಿ ಬರಬೇಕಿದು. ಮತ್ತು ದಾರವನ್ನು ಕೆಳಗಡೆ ಹಾಕಿಬಿಟ್ಟು ಈ ಕಡೆ ಸೈಡಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಲೈನಿಗೂ ಆಗಿದೆ. ಈಗ ನಾನು ಬ್ಲೂ ಕಲರ್ ದಾರವನ್ನು ತಗೊಂಡಿದ್ದೀನಿ. ನೋಡಿ, ಇದರ ಮಧ್ಯೆ ಹಾಕಿಬಿಟ್ಟು ನೋಡಿ ಹೀಗೆ ಇಲ್ಲಿ ಮುಂದೆ ನಾನು ದಾರವನ್ನು ಹೀಗೆ ಕೆಳಗಡೆ ಹಾಕ್ತಾಯಿದ್ದೀನಿ. ನಂತರ ಇಲ್ಲಿಂದ ಹೀಗೆ ತಗೊಂಡು ನಂತರ ಇಲ್ಲಿ ನೆಕ್ಸ್ಟು ಇಲ್ಲಿ ಮೇಲೆ ತಗೊಂಡು ಇಲ್ಲಿ ಹೀಗೆ. ಈಗ ನೋಡಿ, ಇಲ್ಲಿಂದ ದಾರವನ್ನು ತಗೋತಾ ಇದ್ದೀನಿ. ಈಗ ನೋಡಿ, ಹೀಗೆ ದಾರವನ್ನು ತಗೊಂಡ್ಬಿಟ್ಟು ಹೀಗೆ ಇಲ್ಲಿ ಕೆಳಗಡೆ ಹಾಕ್ತಾ ಇದ್ದೀನಿ. ನಂತರ ನೋಡಿ ಮತ್ತೆ ಇಲ್ಲಿ ತಗೊಂಡು ಸ್ವಲ್ಪ ಎಳೆದು ಬಿಟ್ಟು ಹೀಗೆ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ ಹೀಗೆ, ಅಂದರೆ ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಬರಬೇಕು ನಮಗೆ. ಇದೇ ರೀತಿಯಲ್ಲಿ ಫುಲ್ ಲೈನಿಗೂ ಹಾಕ್ಕೋತಾ ಇದ್ದೀನಿ ನಾನು. ಈಗ ನೋಡಿ ಬ್ಲೂ ಕಲರ್ ದಾರ ತಗೊಂಡು ಹೀಗೆ ಇಲ್ಲಿ ಹಾಕ್ತಾ ಇದ್ದೀನಿ. ನಂತರ ಇಲ್ಲಿ ತಗೊಂಡ್ಬಿಟ್ಟು ನೋಡಿ ಈ ರೀತಿಯಲ್ಲಿ ಹಾಕ್ತಾ ಹೋಗಬೇಕು. ಇದೇ ರೀತಿಯಲ್ಲಿ ನಾನು ಫುಲ್ ಲೈನಿಗೂ ಹಾಕ್ಕೋತಾ ಇದ್ದೀನಿ. ನೋಡಿ ಇವಾಗ ಫುಲ್ ಲೈನಿಗೂ ಆಗಿದೆ. ನೆಕ್ಸ್ಟು ಇಲ್ಲಿ ಮಧ್ಯದಲ್ಲಿ ಮತ್ತು ನಾರ್ಮಲ್ ದಾರ ಸೂಜಿ ತಗೊಂಡು ಈ ರೀತಿ ವೈಟ್ ಕಲರ್ ಚಿಕ್ಕ ಚಿಕ್ಕ ಪರ್ಲ್ಸ್ನ ಹೀಗೆ ಹಾಕ್ತಾಯಿದ್ದೀನಿ. ಇದೇ ರೀತಿಯಲ್ಲಿ ನಾನು ಫುಲ್ ಲೈನ್ಗೂ ಪರ್ಲ್ಸ್ನ ಹಾಕ್ತಾ ಹೋಗ್ತಾ ಇದ್ದೀನಿ.
ಈಗ ಫುಲ್ ಆಗಿದೆ ಡಿಸೈನ್ ನೋಡಿ. ಸಿಂಪಲ್ಲಾಗಿ ಪಟ್ ಅಂತ ಈ ರೀತಿ ಡಿಸೈನ್ನ ಹಾಕ್ಕೊಂಡು ಹೋಗ್ಬೋದು. ತುಂಬ ಸುಲಭವಾಗಿ ಹಾಕ್ಬೋದು ಫ್ರೆಂಡ್ಸ್. ತುಂಬ ಸಮಯನೂ ತಗೊಳ್ಳಲ್ಲ, ಬಹಳ ಬೇಗನೆ ಮುಗಿದ್ಬಿಡತ್ತೆ. ಸೀರೆಯ ಕಲರ್ ಕಾಂಬಿನೇಷನ್ನು, ಡ್ರೆಸ್ನ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಈ ಡಿಸೈನ್ನ ನೀವು ಹಾಕ್ಬೋದು. ಇವತ್ತಿನ ಈ ವಿಡಿಯೋ ಹೆಂಗೆ ಅನ್ನಿಸ್ತು ನಿಮಗೆ ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ನೀವು ಒಮ್ಮೆ ಟ್ರೈ ಮಾಡಿ ಈ ಡಿಸೈನ್ನ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋನೆಲ್ಲ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ತೀರಾ ಅಲ್ವಾ? ಮತ್ತೆ ಭೇಟಿಯಾಗೋಣ friends. Until then take care, bye bye, thank you for watching friends.